ಬೆಳಿಗ್ಗೆ ವಿಡಿಯೋ ಶುರು ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ. ಮತ್ತೆ ಇಲ್ಲಿ ಜೋಕ್ಮಾರ್ ಅಂತೇಳಿ ಆ ಜೋಕ್ಮಾರ್ಗ ಇಷ್ಟೆಲ್ಲ ಕೊಡಾತಿ ನೋಡ್ರಿ. ಉಪ್ಪು, ಅಕ್ಕಿ, ಒಂಚೂರು ಗೋಧಿದ್ದು, ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ರೀ, ದಕ್ಷಿಣ ಇಷ್ಟು ತಗೊಂಡೋಗಿ ಜೋಕ್ಮಾರ ಕೊಡೋದು ನೋಡ್ರಿ. ನಾ ಹಳ್ಳಿ ಕಡೆ ಭಾಳ ಚಂದ ಮಾಡ್ತಿರ್ತಾರ. ಸೊ ಇವಾಗ ಏನೈತಿ, ಕೆಳಗಡೆ ಹೋಗಿ ಜೋಕ್ಮಾರ್ಗ ನೀಡ್ ಬರೋಣ ಬರ್ರಿ.
ಹತ್ತಲ್ಲ.
ಬರ್ತೀವಿ ನಾವು.
ಹಂಗ ಕರ್ಕೊಂಡ್ ಹೋಗ್ತೀನಿ, ಅಲ್ಲೇ ಮಾಡ್ಕೊಂಬ ಜೋಕುಮಾರ್.
ದಿಲೋ
ಯಾಕಂದ್ರೆ ಜೋಕುಮಾರ ಮರ್ತೀರಿ ನಮ್ದು.
ಮತ್ತಿಲ್ಲ ಅವಾಗ ಬರನೇ ಜರ.
ಯಾಕೆ
ಅವ್ರು ಮಕ್ಕೊಂಡ್ರ ಅವ್ರೆಲ್ಲ ಬಾಗಲ್
ಯಾಕಂದ್ರೆ ಇರ್ತದ ಏನಿಲ್ಲ.
ನಿಮಗೆ ಹೇಳಿದ್ದಾರೆ, ಎಲ್ಲರೂ ಬಂದು ಬರ್ತಾರೆ. ಬರ್ರಿ. ಕಾಡಿ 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 ಬರ್ತಾರೆ.
ಅಕ್ಕಿ ತಗೊಂಡ್.
ಎಲ್ಲ ತರ್ತಾರೆ ಅವ್ರು. ಐದೇ ರೂಪಾಯಿ ರೀ ಗೋಧಿ, ಜೋಳ ಇಲ್ಲ.
ಹೊಲ ನಮ್ಗ. ಆಯ್ತ, ಆಯ್ತು ಆಯ್ತು.
ಒಂದು ಅಕ್ಕಿ ರೊಟ್ಟಿ ಒಂದು ತಂದು ಕೊಡ್ರಿ, ಒಟ್ಟು ಒಟ್ಟು ಬಡ್ಕೊತಾನ ನೋಡಿ. ನೀವು ಚಪಾತಿ ಇದ್ರೆ ಕೊಡ್ರಿ, ಮ್ಯಾಗ ಹೋಗ್ತಾರ ಸ್ವಲ್ಪ ಎದುರ ಗಣಪತಿ. ಅಡ್ಡ ಅಡ್ಡ ಮಳೆ ಬಂದು ದೊಡ್ಡ ದೊಡ್ಡ ಕನಿಯಾಗಿ ಗೊಡಗಳೆಲ್ಲ
ते मला पण
ಗೊಡಗಳೆಲ್ಲ ನಾಗಿ ಗೌಡರ ಶಾಲ್ಯಾದ ಮ್ಯಾಲ ಬಂದ ಜೋಕುಮಾರ ಹರಗಿದವರದ
ತೆಗೆ ಜೋಕ್ಮಾರ್ಲಗೆ.
कुठे आहे?
ತವರು.
ಗಗರಗತಿ ಕುಂತಾನ ಎನಕಮುರ ಗಗರಗತಿ
ಹೇಳ್ರಿ.
ಎಲ್ಲ ಜೋಕುಮಾರ ಗಗ್ಗರ್ ಹರ್ಗಿನ.
ಹರ್ಗಿದ
ಮಾಡ್ರಿ, ನಾವು ವಿಡಿಯೋ ಶೂಟಿಂಗ್ ಮಾಡತ್ತೇವು.
ಹರ್ಗಿದ ಹೊಲದಾಗ ಇದ ಹೋಗ್ಯನ ಕಮುರ
ಹ್ಯಾಂಗ ದನಿ ಚಂದ ಹೊಡೋದ. ಹರ್ಗಿ ಅವರು ಬೆಳೆಯಲೇ ಜೋಕುಮಾರ.
ಕಡ್ಡಿ
ಅಂಗಳದ ಅಂಗಳದಾಗ ಕೂತು ಒಳ್ಳೊಳ್ಳಿ ಅಳ್ತಾನ.
ತೆಗೆ ಬುಡ ಜೋರ್ಕರ್ಗ.
ಅಂಗಿ ಚಡಿ ಕೊಡ್ರಿ ಕೊಮರಾನ
ಕೊಡ್ರಿ ಜೋಕುಮಾರ ಜೋಕುಮಾರ.
ಮ್ಯಾಳಿಗಿ ಮನಿ
ಮನಿಗೋಗ್ಯಾನ ಎನ್ ಕೊಂಬರ, ಮ್ಯಾಳಿಗೆ ಬಿಟ್ಟು ಇಳುವಲ್ಲ ಜೋಕುಮಾರ, ಮ್ಯಾಳಿಗೆ ಬಿಟ್ಟು ಇಳುವಲ್ಲ ಮನೆಯವ್ವ.
ಏನ ಕಮರ ಮ್ಯಾಳಿಗೆ ಮ್ಯಾಳಿಗೆ ಬಿಟ್ಟು
ಹೊಳಗೆ ಕೊಡ್ರಿ ನನ್ನ ಕೊಮರಾನ ಜೋಕುಮಾರ.
ಹೋಳಿಗೆ ಬೇಡಿ ಒಳ್ಳೊಳ್ಳಿ ಅಳತಾನ.
ಹೋಳಿಗೆ ಬೇಡಿ ಒಳ್ಳೊಳ್ಳಿ ಅಳತಾನ, ಹೊಳಗೆ ಕೊಡ್ರಿ ನನ್ನ ಕೊಮರಾನ ಜೋಕುಮಾರ.
ಹೋಳ್ಗೆ ಕೊಡ್ರಿ ನನ್ನ ಕೊಮರಾನ.
ಕೊಬ್ಬರಿ ಬೇಡಿಯ ಬರಿಸಿ ಅಳತಾನ, ಕೊಬ್ಬರಿ ಕೊಡ್ರಿ ನನ್ನ ಕೊಮರಾನ ಜೋಕುಮಾರ.
ಕೊಡ್ರಿ ನನ್ನ
ಕಡ್ಡಿಯ ಮನಿಗೋಗ್ಯಾನ ಎನ್ ಕೊಮರ, ಕಟ್ಟಿ ಬಿಟ್ಟು ಇಳುವಲ್ಲ ಜೋಕುಮಾರ, ಕಟ್ಟಿಯ ಬಿಟ್ಟು ಇಳುವಲ್ಲ ಮನೆಯವ್ವ. ರೊಟ್ಟಿ ಕುಡಿ ನನ್ನ ಕಳವಳಿ ಜೋಕುಮಾರ, ರೊಟ್ಟಿಯ ಕೊಟ್ಟು ಕಳವಳಿ ಮನೆಯವ್ವ.
ಕಮರ.
ಅಲ್ಲಿ ಅಕ್ಕಿ ಅಕ್ಕಿ ಯಾಕ್ರಿ ಗೋಧಿ ಜೋಳ ನಿಮ್ಮ ಮನೆಗಳೆಲ್ಲ ಅಕ್ಕಿಗೆ ಬಂದಿರಿ.
ಅವ್ರಿಗೆ ಕನ್ನಡ ಬರಲ್ರಿ.
ಕನ್ನಡ ಮರಾಠಿ ದೇವಾರಿ ದೇವಾರ್ ತಾಯಿ.
अहो तुम्ही विचारले पण चालतंय म्हणले.
ಜೋಳ ಜೋಳ ಗೋಧಿ.
ಓರಿ.
कविता काकू नंबर हा.
ಹೌದ್ರಿ, ಇಲ್ಲಿ ನಮ್ಮ ಮನೆ ಮುಂದೆ ಯಾರಲ್ಲ. ಹಾ, ಸೆಕೆಂಡ್ ಫ್ಲೋರ್ ರೀ, ನಮ್ದು ಮನೆ ಅಪೋಸಿಟ್ಗೆ ರೀ.
ಬವ್ವ.
ನೀಡ್ರಿ ನೀವು ಜೊತೆಗ.
ಮ್ಯಾಗ ಮ್ಯಾಗಿನ ಮನೆ ಹಾಲು ನೋಡಕ್ಕೆ.
ಬೆಣ್ಣಿನೇ ಯಾಕೆ ಹಚ್ಚಿಲ್ಲಲ್ರಿ ಜೋಕ್ಮಾರ್ಗ?
ಯಾರು ಹಚ್ಚಿಲ್ಲ ನೋಡ್ರಿ ಎತ್ತು.
ಅದನ್ನ ಹಚ್ಚಿರಿ ನಾನು ನಿಮ್ಮ
ಏ ಮಮ್ಮ, ಥೋಡಾ घेऊन ये जा.
तेल ಬೆಣ್ಣೆ ಅದೇನು ಬಟ್ಲ ತೊಗೊಂಡ್ ಬರ್ರಿ.
ते ಬೆಣ್ಣೆ ಐತೆ ಫ್ರಿಜ್ मध्ये. ಬೆಣ್ಣೆ ಬೆಣ್ಣೆ थोडं वाटीमध्ये काढून आण.
हां, ते लोणी.
ओ सृष्टी, ಕೊಡು ಒಂದ್ ಸ್ವಲ್ಪ ತೆಗೆದು ಕೊಡು.
लोणी हां, लावतात ते तोंडाला.
लोणी लावते का?
हां, तोंडाला लावतात.
ಅಡ್ಡ ಅಡ್ಡ ಮಳೆ ಬಂದು ದೊಡ್ಡ ದೊಡ್ಡ ತೆನಿಯಾಗಿ ಗೊಡಗೋಳೆಲ್ಲ
ಹಾಡ್ರಿ.
ಎಲ್ಲ ಮೈನಾಗೆ ಜೋಕುಮಾರ
ಮೈನಾಗೆ ಜೋಕುಮಾರ, ಗೊಡಗೋಳೆಲ್ಲ ಮೈನಾಗಿ ತಲ್ಯಾಗ ಮ್ಯಾಗ ಸಿರಿ ಬಂದ
ನಾನೇ ಗೌಡರ ತಲ್ಯಾಗ ನಾಲ್ಕ ಸಿರಿ ಬಂದ ಜೋಕುಮಾರ. ಏನ ಕಮರ ನಿನ್ನ ಕಾಲಿಗೆ ನಾಂದಿಗಿಲ್ಲ, ಮೆಣ ಮಾಡಿ ಕದ ಹರಳಿಲ್ಲ ಜೋಕುಮಾರ.
ಬರಾನಿ ಕಾಲಿನ ಮೆಣ ಮಾಡಿ ಕದರಿಲ್ಲ ಜೋಕುಮಾರ. ಜೋಕುಮಾರಂದುದು ಹೌಗೇಡಿ ಚೌಗೇಡಿ, ಓಣ್ಯೆಲ್ಲ ತಿರುಗ್ಯದ ಮಂಗೇಡಿ ಜೋಕುಮಾರ.
ಕೇಳು.
ಮ್ಯಾಗಿನವ್ರಿಗೆ ಫೋನ್ ಹಚ್ಚಿರಿ ಅದು
ಹೊಂಟಾರಲ್ರಿ, ನಮ್ಮ ಮತ್ತೆ ಹೊಂಟಾರ ನೋಡ್ರಿ.
ಫೋನ್ ಹಚ್ಬೇಕಾಗ್ಯದ.
ಎಲ್ಲ ನಿಮ್ಗೆ ಹುಡುಕ್ಲತ್ತೀವಿ, ಯಾರು ಬರಲ್ಲ ಆಗಿರಿ. ನಮ್ಮ ಮ್ಯಾಗ ಹೋಗಿ
ಪ್ರೇಮೆ ಕಮ್ಮಿ ಮಾಡಿವ್ರಿ ನಮ್ಮ ಮ್ಯಾಗಿಂದು.
ಇಲ್ಲ ನೋಡ್ರಿ, ವಾಪರ್ ಎರಡು ಮೂರು ವರ್ಷ ಆಯ್ತು ಮರ ತೆಗ್ದೇವ್ ನಿಮಗೆ.
ಮಾಡಿ ಕಟ್ಟನ ಬಕ್ಕಳ್ ನೂರು ತರತ್ ನಾವು ಮಾಡೀವಿ. ನಾವು ಅಂದಿದ್ದೇವೆ ನಿಮ್ಗೆ ಮ್ಯಾಡಿ ಕಟ್ಟನ ತಳಗ ಬರಲ್ಲ ನೀವು.
ಹಾ, ಯಾರು ಇಲ್ಲ, ಗಂಟೆ ಬೀಳಲ್ಲ ಒಬ್ರು ಬಿ ಅರ್ಬಿ ತರ್ತಾರೆ.
ಎಲ್ಲಿ ಕಾಣಿಸಲೆ ಮ್ಯಾಗ ಇರ್ತೇವೆ ಒಟ್ಟ ಒಟ್ಟ ಗಂಟೆ.
ಹಾ, ವಾಡೆ ಇತ್ತು, ಎಲ್ಲಾರು ಹೊರಗೆ ಬರ್ತಿದ್ದೆವು.
ಹಾಂ, ಒಳಗೆ ಬರ್ತಿದ್ದೇವೆ ಇಲ್ಲಿ.
ದಿಲೋಕ ಬೆಣ್ಣಿ.
ಅವರು ತಟ್ಟ ಮಾಡೋರು ಹಾಡನ್ನೋರು ರೊಟ್ಟಿ ಒಂದೊಂದು ಕೊಡ್ರಿ.
ಹಾ,
ಅವ ಒಟ್ಟು ಒಟ್ಟು ಬಡ್ಕೊತಾನ ನೋಡಿ.
ಜೋಕಪ್ಪಂದೆಲ್ಲ ಇಷ್ಟು ಇರ್ತೈತೆ ನೋಡ್ರಿ ಫ್ರೆಂಡ್ಸ್.
ಮ್ಯಾಳಿಗೆ ಮನೆಗೆ ಹೋಗ್ಯಾನ ಹೋಳಿಗೆ ಬೇಡ.
ಅದೇ ಥೋಡ.
ಈಗ ಮ್ಯಾಳಿಗೆ ಮನೆಗಿದ್ದರು ಹೋಳ್ಗೆ ಕೊಡ್ರಿ.
ಹಾಂ, ಬೆಣ್ಣೆ ಒಂದು ತಂದಿದ್ದಿಲ್ರಿ.
ನೋಡ್ರಿ.
ಯಾಕೆ ಚೆನ್ನಾಗಿ
ಬೆಣ್ಣೆ ಬೆಣ್ಣೆ ಅದ್ರಿ ಬೆಣ್ಣೆ.
ಏನ್ ಮಗ ಅವ್ರು.
ಹಂಗಿಡ್ರಿ ಅಲ್ಲಿ.
ಪೂರ್ವ ಪಕ್ಷ ದಕ್ಷಿಣ ಕಡೆ ಅದ, ರಾಕ್ಷಸ ಕಡೆ ಅದ. ಹಾ ಹಾ
ಹ್ಞೂ.
ಅವನಿಗೆ ಹಂಗಿದ್ದೆ ಬಿಟ್ಟಂದ್ರೆ ನಮ್ಗೆ ಜಂಪರ್ಗಳು ಕೊಡ್ಬಾರ್ದು ಹುಡುಗರಿಗೆ. ಹಂಗೆ ಕೊಡ್ಬಾರ್ದು ಅವನು ಹೌದರಿಗೆ.
ಜಂಪರ್ ಹಾಕ್ಬೇಕ್ರಿ.
ಜಂಪರ್ ಹಾಕ್ಬೇಕಲ್ಲ, ಜಂಪರ್ ತೊಂಬರ್ ಮೂರು ಜಂಪರ್ ಉಡಿ ಉಡಿ ತುಂಬ ಅವನಿಗೆ ಭೀ ಅವ್ವ.
ಶೇವ ಈಗ ಬ್ಯಾಗ್ ಬಿಡು, ಇದ್ರ ಕೂಡ ಬೇಷ್ ಅಂತಲ್ಲ ಶೇವ. ಫ್ರೆಂಡ್ಸ್, ನಮ್ಮ ಮನೆಯೊಳಗೆ ಈಗ ನಾಷ್ಟಕ್ಕೆ ಸುಸ್ಲ ನೋಡ್ರಿ. ಯಜಮಾನ್ರಿಗೆ ಇವತ್ತು ಚಾವಿ ಇತ್ರಿ, ಹಂಗಾಗಿ ಅವ್ರು ಒಂಬತ್ತು ಗಂಟೆಗೆ ಅಂಗಡಿಗೆ ಹೋದ್ರು. ಅವರಿಗೆ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಟ್ಟಿದ್ದೀನಿ ರೀ. ತೆಗಿಯವ. ಸ್ವಲ್ಪ ಅನ್ನ ಚಿತ್ರಾನ್ನ ಮಾಡ್ಕೊಟ್ಟಿದ್ದೀನಿ ರೀ, ಬಡ್ಕೊಂಡು ತಿಂತಾರ ಅವರು. ಉಪ್ಪಿಟ್ಟು ಮಾಡ್ತೀನಿ ಇಲ್ಲಿ ಸುಸ್ಲ ಮಾಡ್ತೀನಿ ಅಂದೆ, ಒಲ್ಲ ಅನ್ನನ ಒಗ್ಗರಣೆ ಹಾಕೊಂಡು ಹಂಗೆ ಹೊಡಸ್ತದಂದ್ರು. ಮತ್ತು ಅವ್ರು ಎಷ್ಟು ಮಾಡಿಕೊಟ್ಟೆ, ನಮ್ಮದು ಆರಾಮ್ಸೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಈ ಜಳಕಾಗೈತ್ರಿ ಎಲ್ಲರದು. ಸೊ ಇವಾಗ ಏನೈತಿ ಸೂಪರಾಗಿರುವಂಥ ನಾಷ್ಟ ಸುಶೀಲ ಮಾಡೋಣಂತ ಬರ್ರಿ. ಸಖತ್ತಾಗ ಕಾಣಕತ್ತೈತಿ, ಟೇಸ್ಟ್ ಹೆಂಗಾಗೈತೆ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಈ ದಿನದ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಇದೇ ಥರದ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ವಿಡಿಯೋ ಹೆಂಗೆ ಅನಿಸುತ್ತೆ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ. ಬಾಯ್. ಚಾಲು ಮುಖ್ಯಲು. ನಮಸ್ತೆ ಎಲ್ಲರಿಗೂ, welcome back to my channel. I hope ಎಲ್ಲರೂ ಆರಾಮಿರ್ತೀರಂತ ಅನ್ಕೋತೀನಿ. ಒಟ್ಟು ಒಟ್ಟು ನೋಡ್ರಿ ಫ್ರೆಂಡ್ಸ, ಭಾಳ ಒಟ್ಟದಂಗೆ ಆಗ್ಬಿಟ್ಟೈತಿ. ಈ ಥಂಡಿ ದಿನಕ್ಕೆ ಒಟ್ಟು ಬಾಳ್ರಿ. ಈ ಥರ ಎಲ್ಲ ಮಾಡಿದ್ರ ಸಖತ್ತಾಗಿ ಒಟ್ಟು ಬೋತೈತಿ ನೋಡ್ರಿ. ಒಂಚೂರು ಎಣ್ಣೆ ಆದ್ರೂ ಹಚ್ಕೊಂಡ್ರೆ ಆಯ್ತು ಅಂತೇಳಿ ಸದ್ಯ ಕುಂತಿ ನೋಡ್ರಿ. ಸೊ ಬರ್ರಿ, ಈ ದಿನದ ಲಾಗ ಯಾವ ಥರ ಹೋಗುತ್ತಾ ಅಂತೇಳಿ ನಿಮ್ಮ ಜೊತೆಗೆ ನಾನು ಈಗ ಶೇರ್ ಮಾಡ್ಕೋತೀನಂತ. ಸೊ ಇಲ್ಲೊಂಚೂರು ಬಿಸಿಲು ಬೀಳಕತ್ತಿತ್ತು, ಅದಕ್ಕೆ ಗಿಡ ಮತ್ತು ಎರಡು ಪಾಟ್ನಾಗ ಇಲ್ಲಿ ಇಟ್ಟೀನಿ, ಸ್ವಲ್ಪ ಬಿಸಿಲು ಬಡಿದ್ರೆ ಚೆನ್ನಾಗಿರುತ್ತೆ. ಈಗೇನು ಬಿಡ್ರಿ, ಈಗ ಮಾನಮಿ ಮುಜತಿ ಚೆನ್ನಾಗಿ ಬರ್ತೈತಿ ಬಿಸಿಲ, ಬ್ಯಾಸ್ಗೆದಂಗೆ ಆಗ್ಬಿಡ್ತೈತಿ. ಸಿಕ್ಕಾಪಟ್ಟೆ ಜಳ ಐತಿ. ಸೊ ಬರ್ರಿ ಬ್ಲಾಗನ್ನ ಶುರು ಮಾಡಕತ್ತೀವಿ, ಕೊನೆಯವರೆಗೂ ಬ್ಲಾಗ್ ನೋಡಿ ಸಪೋರ್ಟ್ ಮಾಡ್ರಿ. ಬಂದ್ ಮಾಡಿ.
त्या आंटींना बोलवलं नाही येताना?
ಓ ಬೋಲೋಲಕ್ಕಿ ಓ
आंटींना हां, येतो म्हणल्या का? हं, हं.
ನಾವ್ ನೋಡ್ರಿ ಮೊನ್ನೆ ಮುದ್ದೆ ತನಕ ಬಂದಿದ್ವಿಲ್ಲ ಅವ್ರ ಮನೆ, ಮತ್ತೆ ಇವತ್ತು ಅವ್ರ ಮನೆ ಲಕ್ಷ್ಮಿ ಅದಾವ್ರಿ. ಅಂದ್ರೆ ಗಣಪತಿ ಕುಂದ್ರಸ್ಯಾರ. ಒಬ್ಬೊಬ್ರ ಮನೆಯೊಳಗ ಪದ್ಧತಿ ಒಂದೊಂದ್ ತರ ಐತಿ ಲಕ್ಷ್ಮಿ ಕುಂದ್ರಸೋದು. ಈ ತರ ಎಲ್ಲ ಮಾಡ್ಯಾರ ನೋಡ್ರಿ. ಅವ್ರ ಮನೆಯಿಂದ ಪೂಜಾ ಒಂದ್ ಮಂದಿರ ಚಂದ್ ಮಾಡ್ಯಾರ ನೋಡ್ರಿ. ರೆಡಿಮೇಟನೆ ಚೆನ್ನಾಗೈತ್ರಿ ಎಲ್ಲ. ಹೋಮ್ ಗೀಮ್ ಗಂಟಿ ತರ ಎಲ್ಲ ಡಿಸೈನ್ದಾಗೆ ಮಾಡ್ಸ್ಯಾರ. ಸೂಪರ್ ನೋಡ್ರಿ. ನಮ್ಮ ಮಹಾರಾಷ್ಟ್ರ ಸೈಡ ಈ ತರ ಗೌರಿ ಗಣಪತಿ ಅಂತೇಳಿ ಮಾಡ್ತಾರ. ನಿಮ್ ಕಡೆಗೂ ಮಾಡಾಗಿದ್ರ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನಾವ್ ಇವಾಗ ಅವ್ರ ಮನೆಗೆ ಅರ್ಶಿನ ಕುಂಕುಮಕ್ಕ ಬಂದಿ ನೋಡ್ರಿ. Thank you. ಇವ್ರ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದೆ ನೋಡ್ರಿ ನಾವು. ನಮ್ಮ ಫ್ಲೋರ್ ಮ್ಯಾಗಿಂದ ಆರನೇ ಅಂತ ಇವ್ರದೈತ್ರಿ. ಚಲ ಸೊ ನೋಡ್ರಿ ಫ್ರೆಂಡ್ಸ್, ನಾನು ತಯಾರಾಗಿ ಪಟ್ಟನ್ ಬಂದೀನಿ, ನಾನು ಮತ್ತೆ ಪೂನಮ್ಮ. ಫ್ರೆಂಡ್ಸ, ನಾವು ಇನ್ನೊಬ್ಬರ ಅಂಟಿಯರ್ ಮನೆಗೆ ಅರ್ಶಿನ ಕುಂಕುಮ ಅಂತ ಬಂದಿ ನೋಡ್ರಿ. ಹೆಣ್ಮಕ್ಳು ಸಡಗರನ ಸಡಗರ ನೋಡ್ರಿ, ಶ್ರಾವಣ ಹಿಡ್ಕೊಂಡು ದಸರಿ ದೀಪಾವಳಿ ಆಗುತ್ತನ. ಇವ್ರೊಬ್ರು ಅಂಟೇರಿ, ಈಗ ಎದುರುಗಡೆ ಒಬ್ರು ಅಂಟೆ ಅದಾರ. ಈ ಕಡೆ ಬರ್ರಿ. ಹಾಯ್ ಮಾಡ್ರಿ ಇಬ್ರು ಅಂಟಿದೇರ್. ಅವ್ರಿಬ್ರು ಎಷ್ಟು ಕ್ಲೋಸ್ ಫ್ರೆಂಡ್ಸ್ ಅದಾರ ಅಂದ್ ನೋಡ್ರಿ. ನನ್ನ ಮದುವೆ ಹದಿಮೂರು ವರ್ಷ ಯಾಕೆ ಬಂತು, ನಾ ಅವಾಗಿಂದ ನೋಡ್ತೀನಿ ಹಿಂಗ ಅದಾರ ನೋಡ್ರಿ ಇಬ್ರು. ಆದ್ರೆ ಸಣ್ಣವ್ರಿದ್ದಾಗಿನ ಗೆಳತನ ಭಾಳ ಜನಕ್ಕೆ ಸಿಗಲ್ಲ ಅಂತಾರ. ಆದ್ರೆ ದೊಡ್ಡವರಾದ್ರೂ ಇಷ್ಟು ಗೆಳತನ ಮೇಂಟೈನ್ ಮಾಡ್ಯಾರ ಅಂದ್ರ ಭಾರಿ ಗ್ರೇಟ್ ರೀ. ಈ ಥರದ್ದು ಫ್ರೆಂಡ್ಶಿಪ್ ಈಗಿನ ಕಾಲದಾಗ ಭಾಳ ಕಡಿಮೆ.
ಕಡಿಮೆ.
ಆ ಕರೆನ ಕಡಿಮೆನೇ ಅಲ್ರಿ, ಕಡಿಮೆನೆ ಕಡಿಮೆನೆ ಹಿಂಗೆ ಇಲ್ರಿ, ಲೈಫ್ ಲಾಂಗ್ ಕಂಟಿನ್ಯೂ ಆಗಲಿ.
ಕಡೆ ಕಡಿಮೆ ಕರೆ. ನಾ ಯಾವ ಬಿಟ್ಟಿಲ್ಲ, ಎಲ್ಲಿ ಹೋದ್ರು ಇಬ್ರು.
ಮತ್ತು ಬಾಜುಕಿನ ಆಂಟಿ ನಾವು ಕೂಡ ಬಂದಿ ನೋಡ್ರಿ. ಸದ್ಯಕ್ಕೆ ಅರ್ಶಿನ ಕುಂಕುಮ ತಗೊಂಡು ಮನೆಗೆ ಹೋಗೋದು ನೋಡ್ರಿ ಸದ್ಯಕ್ಕೆ. ಮತ್ತೆ ಸಿಗ್ತೀವಿ.
ಬಾಯ್.
ಫೋಟೋ ಬಂದವನ್ ಸಹಿತ ಇದ್ರಾಗ.
ಫೋಟೋ ಬಂದವ್ರಿ, ವಿಡಿಯೋ ಬರ್ಲಿಲ್ರಿ?
ಹ್ಞೂ, ನೋಡಿ ನೋಡ, ಇಲ್ಲಿ ನೋಡ.
ಇಲ್ಲ, ವಿಡಿಯೋನೇ ಚಾಲು ಐತಾಳ್ರಿ.
ಚಾಲು ಐತಿಲ್ಲ? ಹಾಂ ಹಾಂ ಹಾಂ.
ಹೊಳ್ಸ್ ಕೈ ಕೈ ಹೊಳ್ಸ್.
ಖಾರ ತೊಳಗ್ ಬಾ ತಂದ ಮಿರ್ಚಿ ಬಿಟ್ಟಿ ನೀನು ಸವಿತಾ.
ಇಲ್ಲ ಇಲ್ರಿ, ನಾ ಇನ್ನ ಅವರಸಿದ್ದಿಲ್ಲ, ಮತ್ ನಿಮ್ ಜರ ಲಗುಟ್ ಇರ್ತದಲ್ಲ ಮತ್ತ ಅದ್ರ ಮಮ್ಮಿ ಒಂದ್ ಬಂದಾರ.
ಹ್ಮ್. ಇಲ್ಲ ಪಟ್ ಅಂತ ಮಾಡಿ.
ನಾ ನಾಷ್ಟ ಮಾಡೋದೈತ್ರಿ, ಯಾಳ ಐತಿ ಇವತ್ತ. ಅದ್ರಾಗ ಇವಪ್ಪ ಬಂದಾರ ಜೊಕ್ಕಪ್ಪ, ಅದ್ರಾಗ ಜೋಕುಮಾರ.
ಹ್ಮ್.
ನೋಡು ಬದನಿಲ್ಲ.
Thanks ರೀ
ಅಕ್ಕ ಬಾ, ನೀ ಯೂಟ್ಯೂಬ್ದಾಗ ಬರಾಕತ್ತಿ ದಿಗ ಅವಡಸ್ತ.
ಫ್ರೆಂಡ್ಸ. ಮತ್ತೆ ಇಲ್ಲೊಬ್ರ ಮನೆಗೂ ಅರ್ಶಿನ ಕುಂಕುಮಕ್ಕೆ ಬಂದಿ ನೋಡ್ರಿ. ಈಗ ಅವ್ರ ಇಡೀ ಫ್ಯಾಮಿಲಿನೇ ಇಲ್ಲ.
ಏ ಬಾ, ಎಪ್ಪಿ ಬಾ.
ನೀವೇ ಯಾರ್ಯಾರು ಅದಾರ ಹೇಳ್ರಿ.
ಹಾಯ್, ನಮ್ದು ಮಮ್ಮಿಯರ ರೀ. ಇವರು ನಮ್ಮ ಅತ್ ನಮ್ಮ ಅತ್ತೆ, ಇವ್ರು ನನ್ ತಂಗಿ ಅಕ್ಕ, ಅವ್ರದ್ದು ಸೊಸಿ, ನಮ್ಮ ಅತ್ತೆ ನಾದ್ನಿ.
ಹಾ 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 ನೋಡ್ರಿ, ಇವ್ರ ಇಡೀ ಫ್ಯಾಮಿಲಿನೇ ಅದಾರ ನೋಡ್ರಿ ಇಲ್ಲಿ.
ನೀವು ಬರ್ರಿ ಕೊಡುವ. ನೆಗೆ ನೆಗೇಣಿ
ನಮಗೂ ನಾವು ಒಳ್ಳೆ ಟೈಮಿಗೆ ಬಂದ್ವಿ ನಿಮ್ ನೆಗಣಿ.
ಬಂದವ್ರ ನೆಗಣಿ. ಇಲ್ಲಿ ಬರ್ರಿ, ನಾದ್ನಿ ಮಗಳ ರೀ. ಏ ಬಾ ಚಿಕ್ಕು. ಹಾ, ಇದು ನಮ್ಮ ತಮ್ಮನ ಪೋರ್ ಅದ ನೋಡ್ರಿ.
ಹಾ ಹಾಯ್
ಹಾಯ್ ಅನ್ರಿ ಎಲ್ಲರೂ, ಹಾಯ್ ಅನ್ರಿ ಎಲ್ಲರೂ.
ನೋಡ್ರಿ, ಎಲ್ಲ ಫ್ಯಾಮಿಲಿ ಎಲ್ಲ ಹೆಣ್ಮಕ್ಳು ಬಳಗನ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ವಿಡಿಯೋ ಹಾಕನೆ ಎಲ್ಲರೇ.
ಹಾ, ನೋಡ್ತೇವ್ರಿ ಯೂಟ್ಯೂಬ್ ಅವ್ರದ್ದು ಇದು ಹಾಕ್ತಾನ, ಲಿಂಕ್ ಹಾಕ್ತಾ ನೋಡ್ರಿ.
ಆ ರೀ ನೋಡ್ರಿ ನೋಡ್ರಿ ಸದ್ಯಕ್ಕ ಪೂಜೆ ಮಾಡಿದಿಷ್ಟು ವಿಡಿಯೋ ತಗೊಂತೀವಿ ನೋಡ್ರಿ. ಎಲ್ಲ ನಮ್ದು ಹಳೆ ಕಾಲದ ಟ್ರೆಡಿಷನಲ್ದು ಏನೈತಿ ನೋಡ್ರಿ ವ್ಯೂ ಇವ್ರ ಮನ್ಯಾಗ ಕಾಣಿಸ್ತದ ನೋಡ್ರಿ. ಎಷ್ಟು ಚಂದ ಮಾಡ್ಯಾರ ಗ್ರೀನರಿ ಮ್ಯಾಟ್ ಎಲ್ಲ ಹಾಕಿ ಮಾಡಿ ಒಂಥರ ಇಲ್ಲಿ ಸರೋವರ ಥರ ಫೀಲ್ ಕೊಟ್ಟಾರ ನೋಡ್ರಿ ಫ್ರೆಂಡ್ಸ್. ಕಾರಂಜಿ ಥರ ಕಮಲ ಚೆನ್ನಾಗಿ ಮಾಡ್ಯಾರ ನೋಡ್ರಿ ಎಲ್ಲಾನೇ.
ಇವ್ರಿಗೆಲ್ಲ
ಎಲ್ಲ ಥರನೂ ಚಂದ ಆಗೈತೆ ನೋಡ್ರಿ. ಪೈಲ ಇಂಥವು ಇರ್ತಿದ್ವು ರೀ ಕಟ್ಗಿ ಸ್ವಲ್ಪ ಕಟ್ಗಿ ಸ್ವಲ್ಪ ನೋಡ್ರಿ.
ಕಟ್ಗೆ ಬರ್ತಿದ್ರು.
ಅಕ್ಕ ತಂಗಿಯರು ಸಗ್ ಸರ್ಗಿ ಆಡಾಕತ್ತಾರ.
ಯಪ್ಪ ಬರ್ರಿ ಇಲ್ಲಿ, ಪಾಂಚ್ ಮಿನಿಟ್ ಬರ್ರಿ. ಅವ್ರು ಇದು
ಚಂದ ಕೇಳೈತ್ ನಾವು ಸಗಳ ಮಸ್ತ್ ಕೇಳೈತ್ ಬಗ.
ಬಾ ಪಿಲ್ಲಿ ಒಳಗ.
ಇಷ್ಟೆಲ್ಲ ಚಂದ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ನಾವು ತವ್ರ ಮನೆಗೆ ಹೋದ ಹೆಂಗೆಲ್ಲ ಇರ್ತೀವಿ, ದೇವಿಯರು ಕೂಡ ಅಕ್ಕ ತಂಗಿಯರು ಇರ್ತಾರ ನೋಡ್ರಿ. ಹಾ, ಅವ್ರ ಅಪ್ಪಾರ ನೋಡ್ರಿ.
ನಮಸ್ತೆ
ಹಾ, thanks ರೀ. ಅವ್ರ ಅಪ್ಪಾರತ್ ನೋಡ್ರಿ. ಭಾಳ ಸ್ಟ್ರಗಲ್ ಮಾಡ್ತಾರ್ರಿ ಎಲ್ಲ ಲೈಫ್ನಾಗ ಅವರು ಕೂಡ. ಇಷ್ಟೆಲ್ಲ ನೋಡ್ರಿ, ಯಾವಾಗಿಂದ ಇಷ್ಟೆಲ್ಲ ತಯಾರು ಮಾಡೋಕ್ ಚಾಲು ಮಾಡಿರಿ?
ಪಂದ್ರ ದಿನ ಆಯ್ತ್ರಿ.
ಹದಿನೈದು ದಿನ ತನ ಇದೆಲ್ಲ ಮಾಡ್ಯಾರಂತ ನೋಡ್ರಿ ರೆಡಿ.
ಇವ್ರಿಗೆ ಬಾ, ನಮ್ ನೆಗೆಣಿಗೆ ಬಾ, ಅವಡ್ ಬಾಳ್ರಿ.
ಹಾ, ಮತ್ತ ಚಂದ ಐತ್ ತಗೋರಿ. ಅದಕ್ಕೆ ನಾವು
ಇವ್ರು ಅದಕ್ಕೆ ಖಾಸ್ ಬರ್ರಿ, ಎಲ್ಲಾರ ಗಾಡಿ ಬರ್ತಾರ ನಮ್ಗೆ. ನಾ ಅವರ್ಸ್ ನಿಮ್ಗೆ ಹೇಳಿದ್ದೆ ನಾ.
ಆಕಿ
ಯೂಟ್ಯೂಬ್ನಾಗ ಬರ್ತದೆ, ಯೂಟ್ಯೂಬ್ ಬರ್ತದೆ.
ಚಂದ ಮಾಡ್ಯಾರ ನೋಡ್ರಿ, ಚಂದ ಆಗೈತ್ರಿ,
इलेक्ट्रिक कसं असते.
ಮಸ್ತ್ ಆಗೈತ್ ನೋಡ್ರಿ ಎಲ್ಲಾನ. ಗಣಪನ ಅದ ನೋಡ್ರಿ ಅಲ್ಲೇ.
मी पहिल्यांदा बघितले बसले.
असं कर गणपतीकडे या की असं
कसं बघू
असं इकडे हा असं हा.
गणपती पण दिसते.
गणपती पण दिसते. थोडासा हात तुमचा खाली करा थोडा. चल.
ನಾವು ಫ್ರೆಂಡ್ಸ್ ನೋಡ್ರಿ ಇಲ್ಲಿ ಇನ್ನೊಬ್ಬರ ಮನೆ ಅವ್ರ ಮನೆ ಬಾಜುಕ ಗಣಪತಿ ಕುಂದ್ರುಶ್ಯಾರ, ಡೆಕೋರೇಷನ್ ಅದೆಲ್ಲ ಚಂದ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ್. ನೋಡಕನೆ ಒಂಥರ ಸಡಗರ ಸಂಭ್ರಮ ಅನ್ನಂಗಂತ ಅನಸ್ತದ ನೋಡ್ರಿ ಫ್ರೆಂಡ್ಸ್. ಮನ್ ಸೀರೆ ತಗೊಳಕ್ ಬಂದಿದ್ರು ಅವರು. ನೇಸ್ಲಕನೇ
आता लक्ष्मी झाल्यावर दसऱ्याला.
दसरीला नेसा नेसा परत नवीन नवीन कलेक्शन आल्यावर बोलवते.
नाही बोलवा बोलवा येणार ना.
ಇವ್ರ ಮನೆಗೆ ಬಂದಿದ್ವಿ ನೋಡ್ರಿ ನಾವು.
हे घ्या, प्रसाद हे घ्या.
Thank you.
छान केलं मधलं आहे.
हा.
आणलेलं.
ಡೆಕೋರೇಷನ್ ಚಂದ ಮಾಡ್ಯಾರ ನೋಡ್ರಿ.
पोरांना आमच्या खूप आवड आहे असं करायचं, कारंजे वगैरे करतात ते पण.
ना आवड पाहिजे हो.
हा.
चला येऊ का?
या.
हा.
लक्ष्मीला बसवलो का?
हा. म्हणजे ज्यावेळेस तुमचं एक्सपायर झाले होते ना, त्याच्यामुळे कुणालाच बोललो नाही मग.
हो.
जाऊ दे म्हणलं कशाला, म्हणजे हा, एकाला बोलवायचं, एकाला
मागच्या वेळेमध्ये आमच्या सासूचं पण होते की हो, समर्थ सासूचे लक्ष्मी होता.
हम्म.
मग त्या दिवशीच घ्यायचं होते ना.
घ्यायचं होतं त्या दिवशीच हे झाले की
हा, म्हणूनच अं, आता हे मोडले की प्रथा.
मग ते नाही बसवायचं का मग आता?
हा, आता ते कायमचे हे झाले.
अरे बापरे.
त्या दिवशी नाही तर कोणतरी जन्म घ्यायचं मग.
खूप अवघड आहे.
हा बघा.
तर
येतो. हा येतो. या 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 हो येतो. साडे
ಬಾಂದಿರು
ಚಲೋ ಫ್ರೆಂಡ್ಸ್, ನಾವೀಗ ಫಿಫ್ತ್ ಫ್ಲೋರಿಗೆ ಬಂದ್ವಿ ನೋಡ್ರಿ. ಇಲ್ಲಿ ಹಳದಿ ಕುಂಕುಮ ಕರ್ದಾದ್ರ ಕರ್ದಿದ್ರು. ಸೊ ಹಾಗಾಗಿ ಫ್ರೆಂಡ್ಸ್ ಇಲ್ಲಿನೂ ಕೂಡ
ಎಷ್ಟ್ ದೂರ ಅದಲ್ಲ ಅದು? ಕಾಲು ಇಸ್ಕೊತಂದ್ರೆ ಏನ್ ಮಾಡಿ?
ಗೌರಿ ಗಣಪತಿ ನೋಡ್ರಿ friends. ಯಾವ- ಎಷ್ಟ್ ಚಂದ ಮಾಡ್ಯಾರ ನೋಡ್ರಿ. ಸೀರೆ ಇದ್ರದ ಉಡಕಪ್ಲೆ ಇಲ್ಲಲ್ರಿ ಇವು? ಇದು ಕಾಣಿಸಲ್ರಿ ಸಣ್ಣ.
ಅವು ಗಿಲೇಟದ ಕಾಣಿಸ್ತಾವ ಇದು.
ಯಾವ್ರಿ?
ನೀರಿನ.
ಅವಲ್ರಿ. छान केलं सगळं.
छान झालंय. तुमच्याकडे असले मुकुट आहेत का?
मी आणले तसं.
चांदीचे.
हा. चांदीमध्ये नाही आहेत, असं मोडते सिल्वर मध्ये निघाले.
जर्मन सिल्वर ना?
हा, जर्मन सिल्वर त्याच्यात घेतले.
लक्षण आहे पण.
छान आहेत लक्ष्मी.
गणपती पण छान आहे.
हा, ते कसं लक्ष्मणच्या ह्याला आहे, कसं आहे, तुम्ही एक धातू निवडलात ना, मग ते नंतर ना कायमचं ते धातू निवडावं लागतं, म्हणून मी ते चांदी पितळ अजून काही घेतले नाही तसं. मग हे चालतंय म्हणतात, मग हे घेऊन आले ब्राह्मणांच्या.
छान आहे. कधीपासून तुम्ही करतो?
आता वीस वर्ष झाले.
वीस वर्ष?
हा, वीस वर्ष.
बघा.
हम्म.
वीस वर्षात एकदा पण खट्ट लागलं नाही आम्हाला.
असं ना?
फक्त एक एक वर्ष, ते पण सवासणी झाल्यावरती मग डेट आली.
असं का?
असं कधीच खट्ट नाही लागलं.
लक्ष्मीला कसं करून घ्यायचं कसं
छान केलं खालेलं.
नाही दिसत. ते छोटे छोटे आहेत ना, ते पोरांच्या खेळणीत घेत ठेवलेत त्यांनी.
ಕೈ ಹಿಡಿದು ಹಿಡಿದು ಕರ್ಗಾತಾವ ಜಯಂತ್ ಕರ್ಗಾವ ನಮ್ದು ಬೆಳಗಾವ ನಿಮ್ದು ಬೆಳಗ್ಗೆವಲ್ಲ ಅದೇ.
आमची जया काकू सगळीकडे फिरणार आहे. हळदी कुंकूला या म्हणल्यावर ह्या वर्षी बिचारे हैराण झाले.
इकडचा पदर उलटा केला का?
ಹೆಂಗ್ರಿ?
ಹಿಂಗ್ ಬರಬೇಕು.
ಹಾ.
ಉಲ್ಟಾ ಆಗ್ಯದ. ಈಚೆ ಕಡೆ ಸೈಡ್ ಬರ್ಬೇಕು.
ಹಿಂಗೇನ್ರಿ?
नाही हो, मी घरातच असते.
ನಾ
ಈಚೆ ಕಡೆ ತಗೊಂಡ್ರಿ ಹಿಂಗೆ.
घरातच असते. होती तर जॉब सोडून.
ಇಲ್ಲ, ಬರೋಬ್ಬರಿ ಅದು. सगळं बघ बघा इथं या साईड बघा. ನೋಡ್ರಿ, ಸದ್ಯಕ್ಕೆ ಅರ್ಶಿನ ಕುಂಕುಮಕ್ಕ ಇಷ್ಟು ಮಂದಿ ಬಂದ್ವಿ. ನಮ್ಮ ಅತ್ತೆಯವರು ಬಂದಿದ್ರೆ ಅವ್ರು ಹೋದ್ರ ನಾವೇ ಕುಂತೀವಿ ಸ್ವಲ್ಪ ಮಾತಾಡ್ಕೊಂತ. ಫಿಫ್ತ್ ಫ್ಲೋರ್ದಾಗ ನೋಡ್ರಿ, ಇವ್ರು ಫಸ್ಟ್ ಫ್ಲೋರ್ದವ್ರು. ನಮ್ಮ ಮನೆ ಕೆಳಗಡೆ ಇವ್ರದ್ದು ಫಸ್ಟ್ ಫ್ಲೋರು, ನಾವು ಸೆಕೆಂಡ್, ತರ್ಡ್, ಫೋರ್ತ್ ಎಲ್ಲ ಈ ಫಿಫ್ತ್ ನೋಡ್ರಿ. ಹಾಯ್ ಕರ ಸೆಗಳೆ. ಹಾಂ, सगळं कलरफुल दिसायला लागलं बघा. चला जाऊन येतो ಫ್ರೆಂಡ್ಸ. ಈಗ ಸ್ವಲ್ಪ ನವಿ ನವಿಪೇಟೆಗೆ ಬಂದು ನೋಡ್ರಿ. ಸಾಯಂಕಾಲ ಆಗೈತಿ ಆಲ್ರೆಡಿ. ಸಾಯಂಕಾಲ ಯಾಕೆ ಬಿಡ್ರಿ, ಏಳುವರೆನೇ ಆಗೈತಿ ಟೈಮ ಮೋಸ್ಟ್ಲಿ. ಎಲ್ಲ ನೋಡ್ರಿ, ಈಗ ಗೌರಿ ಗಣಪತಿ ಹಬ್ಬದ ಪ್ರಯುಕ್ತ ಎಷ್ಟೆಲ್ಲ ಹೂವಿನ ಅಂಗಡಿಗಳು ಅದ ಅಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನಾವಿವಾಗ ಸ್ವಲ್ಪ ರೆಡಿಮೇಡ್ ಬ್ಲೌಸ್ ನೋಡಕ್ಕಂತ ಬಂದೀವಿ ನಮ್ಮ ಸೃಷ್ಟಿಗೆ. ನೋಡೋಣ ಇಷ್ಟ ಆಗ್ತಾವ ಇಲ್ಲ ಗೊತ್ತಿಲ್ಲ. ಬರೋದಂಕರ್ ಬಂದೀವಿ. ಆ ಕಡೆ ಸಿಗಮೇನ್ರಿ, ನಡ್ರಿ. ಯವ್ವ, ಟ್ರಾಫಿಕ ಟ್ರಾಫಿಕ್ ನೋಡ್ರಿ ಫ್ರೆಂಡ್ಸ್. ಈ ಸದ್ಯಕ್ಕೆ ನೋಡ್ರಿ ಬಳಿ ನೋಡಕ್ಕೆ ಬಂದೀವಿ ರೀ ಫ್ರೆಂಡ್ಸ. ಮಮ್ಮಿಗೆ ಮೊನ್ನೆ ಸೀರೆ ಏನು ಉಳ್ಸಿದ್ ನೋಡ್ರಿ, ಅದ್ರ ಜೊತೆಗೆ ಹಂಗೆ ಬಳಿನೂ ತರಬೇಕಾಗಿತ್ತು. ಅವತ್ತು ಅರ್ಜೆಂಟ್ನ್ಯಾಗ ಇದು ಮಾಡೋದಾಗ್ಲಿಲ್ಲ. ಹೋತವ್ರಿ ಅವು. ಚಾಕ್ಲೇಟ್ ಇದೆಯಾ? ಅದಕ್ಕೆ ಹಂಗೂ ಬಂದೀವಿ. ಹಾಂ, ದ್ಯಾ ಆ ಅಂಗಡಿಯಾಗ ಅಲ್ಲಿ ಅಲ್ಲಿ ಕೇಳಿದ್ವಿ ರೀ, ಅಲ್ಲಿ ಎದುರುಗಡೆ ಕಾಣ್ಸಕತ್ತದಲ್ಲ, ಅಲ್ಲಿ ಇಲ್ಲ ಅಂತಂದ್ರು ಬಳಿ. ಹಂಗಾಗಿ ಈ ಕಡೆಗೆ ಬಂದೀವಿ ನೋಡ್ರಿ.
ಚಂದ ನೋಡ, ಯಾವಾಗಾರ ಹಾಕೊಳಕ್ ಬಳಿಗಳು.
ವೆರೈಟಿ ವೆರೈಟಿ ಬಳೆಗಳು ಅವಲ್ರಿ.
ಇಲ್ಲ, ಯಾವಾಗಾರ ಹಾಕೊಳಕ್ ಚಂದ ಅವ.
ಸೀರೆ ಮ್ಯಾಚಿಂಗ್, ಹಾಂ, ಎಲ್ಲ ಸೀರೆ ಮ್ಯಾಚಿಂಗ್ ಸಿಗ್ತಾವ.
ಹ್ಮ್.
ಬಳಿ ನೋಡಿದ್ರೆ ಯಾವ ತಗೋಬೇಕು ಯಾವ ಬಿಡ್ಬೇಕು.
ಎಲ್ಲ ಚಂದ ಅನ್ನಿಸ್ತಾವ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದ್ರ ಮುಖಾಂತರ ನಮ್ಗೆ ಸಪೋರ್ಟ್ ಮಾಡಿರಿ. ಇಲ್ಲಿ ಸೊಲ್ಲಾಪುರದೊಳಗೆ ಗಣಪತಿ ಹಬ್ಬ ಭಾಳ ಚಂದ ಮಾಡ್ತಾರಂತೆ. ತುಂಬ ಜನ ನಮ್ಮೂರ ಕಡೆ ಎಲ್ಲ ಮೊದಲು ಹೇಳ್ತಿದ್ರು, ಸೊಲ್ಲಾಪುರ ಸೈಡ, ಪುಣೆ ಸೈಡ ಎಲ್ಲ ಭಾಳ ಚಂದ ಇರುತ್ತಪ್ಪ ಅಂತೇಳಿ. ಸೊ ನೋಡ್ತಾ ಇರ್ಬೋದು ನೀವು, ದೊಡ್ಡ ಗಣೇಶ ಅಂತಲೇ ಹೇಳ್ಬೋದು. ಗಣಪ ಅಂದ್ರೆ ಪ್ರತಿ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಎಲ್ಲರಿಗೂ ಇಷ್ಟ ಆಗುವಂಥ ಒಬ್ಬ ದೇವರಂತಂದ್ರೆ ಅದು ಗಣಪತಿ ಅಂತಲೇ ಹೇಳ್ಬೋದು. ನೋಡಿದ್ರೆ ಒಂಥರ ಕ್ಯೂಟ್ ಕ್ಯೂಟ್ ಅಂತ ಅನ್ನಿಸ್ತದೆ ನೋಡ್ರಿ. ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಭಾಗ್ಯದ ಬಣೆಗಾರ ಹೋಗಿ ಮನಂತವರಿಗೆ. ನಮ್ಮ ಶಾರಮ್ಮಗ್ ಬಳಿ ಹಾಕಕತ್ತಾಳ್ರಿ ನಮ್ಮ ಸೃಷ್ಟಕ್ಕ. ಈ ಕ್ಯಾಪು ಯಾಕ ವೈನಿನ ಆಗವಲ್ತು, ದಪ್ಪ ಐತಂತ ನಾ ಹಾಕೊಂಡೆ, ವಿಡಿಯೋ ಮಬ್ಬು ಮಬ್ಬು ಬರ್ತೈತಿ. ಇದು ಮೊಬೈಲ್ ಸೇಫ್ಟಿ ಸಂಬಂಧ ರೀ, ಸ್ವಲ್ಪ ದಪ್ಪ ಇದ್ದಿದ್ದು ಕ್ಯಾಪ್ ಹಾಕೊಂಡ್ಬಿಟ್ಟಿನಿ ಕವರ್. ಮೆತ್ತಗ ಕೈ ಅದಾವು, ಪಟ ಪಟ ಏರಿದು.